ಓ ಅಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ Bonus. ಹೌದು, ನೀವು ಆಲ್ರೆಡಿ ತಮ್ಮನೇಲಿ ನೋಡಿದಿರಾ, ಎರಡನೇ Bonus ಮತ್ತೆ ಬಂದಿದೆ ಭರತ್ನಿಗೆ. ಹೇಳಿದ್ರು 2 ತಿಂಗಳಲ್ಲಿ 50,000 ರೂಪಾಯಿವರೆಗೂ Bonus ಕೊಡ್ತೀನಿ ಅಂತ. ಮೊದಲನೇ ತಿಂಗಳು ನೀವು ನೋಡಿರ್ಬೋದು, ಭರತ್ನಿಗೆ ಬರೀ 1,200 ರೂಪಾಯಿ Bonus ಸಿಕ್ಕಿತ್ತು. ಈ ಸತಿ ಸಿಕ್ಕಾಪಟ್ಟೆ ಸಿಕ್ಕಿದೆ. ಎಷ್ಟು ಸಿಕ್ಕಿದೆ ಏನು ಅಂತ ಹೇಳ್ತೀನಿ. ನಮ್ಮ ಭರತನ ಅದ್ರ ಬಗ್ಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ಈ Bonus ಯಾರು ಜಾಸ್ತಿ ವಿಡಿಯೋ ಹಾಕ್ತಿದಾರಲ್ಲ, ನಾನು ತುಂಬ ಕಡೆ ಅಬ್ಸರ್ವ್ ಮಾಡಿದೆ. ಕೆಲವರೆಲ್ಲ ಇಲ್ಲ ಪಲ್ಲ ಅಂತಾರೆ. ನಾವು ಒಂದು ಕಂಪ್ಯೂಟರ್ ಇಲ್ಲ, ಮೊನ್ನೆ ತಾನೇ ನೋಡ್ಬೋದು SL ಗೇಮಿಂಗಲ್ಲಿ ಕೂಡ ಕಂಪ್ಯೂಟರ್ ಪರ್ಚೇಸ್ ಮಾಡಿದೀವಿ. ಟೋಟಲ್ ಈಗ 6 ಕಂಪ್ಯೂಟರ್ ಬರುತ್ತೆ, 6 ಸಿಸ್ಟಮ್ ಇದೆ ಈಗ ನಮ್ಮ ಮನೇಲಿ, ಸರಿನಾ?
ಹೌದು, 6.
6 ಕಂಪ್ಯೂಟರಲ್ಲಿ ಎಡಿಟಿಂಗ್ ಮಾಡ್ತಾ ಇದೀವಿ. ಹೇಳಿದ್ನಲ್ಲ 6 ಚಾನಲ್ ಇರೋದು ನಮ್ದು ಅಂತ. ಆ ಚಾನಲ್ಗೆ ಆ ಒಂದು ಕಂಪ್ಯೂಟರ್ನ ಇಟ್ಟಿದ್ದೀವಿ. ಭರತಂದು ಇದೆ. ಓಕೆ, ಇಷ್ಟೆಲ್ಲೂ ವರ್ಕ್ ಮಾಡ್ತಾ ಇರ್ತೀವಿ, ಎಲ್ಲರಲ್ಲೂ ಪ್ಲೇ ಮಾಡಿರ್ತೀವಿ ಏನೇನ ವಿಡಿಯೋಗಳು ಯಾರ್ಯಾರ್ದು ಎಲ್ಲೆಲ್ಲಿ ಏನು ಹೋಗ್ತಿದೆ ಅಂತ. ಆವಾಗ ಅಲ್ಲಿ ನಾವು ರಿಸರ್ಚ್ ಮಾಡಿದ ಪ್ರಕಾರ ಯಾರ್ದು ಜಾಸ್ತಿ ವ್ಯೂಸ್ ಬರುತ್ತೆ, ಯಾರು ಜಾಸ್ತಿ ವಿಡಿಯೋ ಹಾಕ್ತಿದ್ರೆ ಅವ್ರಿಗೆ ಸ್ವಲ್ಪ Bonus ಕಡಿಮೆ ಬರ್ತಾ ಇದೆ. ಹಲೋ ಭರತ್, ಯಾರು ವಿಡಿಯೋನೇ ಆಗ್ತಾ ಇಲ್ಲ, 1 2 3 ಹಾಕ್ತೀರಾ, ಅವ್ರಿಗೆ 6,000 15,000 ರೂಪಾಯಿವರೆಗೂ ತೊಗೊಂಡಿದ್ದಾರೆ ಅಲ್ವಾ ಅವರ Bonus.
ಹೌದು.
ನಮ್ಮ ಹತ್ರ ಹೇಳಿದರೆ ಅವರು ಅವ್ರ ಚಾನಲ್ ತೋರ್ಸಕ್ಕಲ್ಲ, ಅವ್ರು ತೋರಿಸ್ಬೇಡಿ ಅಂದಿದ್ದಾರೆ.
ಹೌದು.
15,000 ರೂಪಾಯಿವರೆಗೂ Bonus ಸಿಕ್ಕಿದೆ. ಈಗ ನಮ್ಗೆ ಎಷ್ಟು ಸಿಕ್ಕಿದೆ Bonus ಅಂತ ಭರತ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾನೆ. ಬನ್ನಿ ಹೇಳೋಣ ಭರತ್ನಿಗೆ ಎಷ್ಟು ಸಿಕ್ತು Bonus ಅಂತ. ಎರಡನೇ Bonus ಎಷ್ಟು ಸಿಕ್ತು ಭರತ್?
ಎರಡನೇ Bonus ಬಂದ್ಬಿಟ್ಟು 1700 ರೂಪಾಯಿ.
1,700 ರೂಪಾಯಿ ಸಿಕ್ಕಿದೆ. ನೀವು ನೋಡಿ ಸ್ಕ್ರೀನ್ ಶಾಟ್ ಹಾಕಿದ್ದೀವಿ. 1,700 ರೂಪಾಯಿ Bonus ಸಿಕ್ಕಿದೆ. ಪರವಾಗಿಲ್ಲ, ಹೋದ ತಿಂಗಳಿಗಿಂತ ಈ ತಿಂಗಳು 1,700 ರೂಪಾಯಿ ಸಿಕ್ಕಿದೆ. ಜಾಸ್ತಿನೇ ಕೊಟ್ಟಿದ್ದಾರೆ 500 ರೂಪಾಯಿ. ಓಕೆ, ಒಂದು ಖುಷಿ, ಪರವಾಗಿಲ್ಲ. ಒಂದು 1,200, ಒಂದು 1,700, ಒಂದು 2,900 ರೂಪಾಯಿ ಆಯಿತು, ಆಲ್ಮೋಸ್ಟ್ 3,000 ರೂಪಾಯಿ. ಓಕೆ, ಅಷ್ಟಾದ್ರು ಕೊಟ್ಟಿದ್ದಾರಲ್ಲ ಫ್ರೀಯಾಗಿ, ಖುಷಿ ಪಡ್ಬೇಕಲ್ವಾ ಯೂಟ್ಯೂಬಲ್ಲಿ. ಹಾಂ, ಚೆನ್ನಾಗಿದೆ. ಓಕೆ, ಪರವಾಗಿಲ್ಲ. ನಿಮಗೆಲ್ಲ ಎಷ್ಟೆಷ್ಟು Bonus ಸಿಕ್ತು ಅಂತ ನೀವು ಕೂಡ ಕಮೆಂಟ್ ಮಾಡಿ. ಅದೇ ಹೇಳಿದ್ನಲ್ಲ, ಆ ವಿಡಿಯೋ ಯಾರು ಅಲ್ಲಿ ಹೇಳಿದಿದೆ ಯೂಟ್ಯೂಬ್ ಒಂದೇನೆ ಒಂದು ವಿಡಿಯೋ ಹಾಕಿ, ಅಟ್ಲೀಸ್ಟ್ ತಿಂಗಳಿಗೆ ಒಂದು ವಿಡಿಯೋ ಯಾರು ಹಾಕ್ಬೇಕು ನೀವು ಅಂತಾನೆ ಹೇಳಿದ್ದು, Bonus ಕೊಡ್ತೀವಿ ಅಂತಾನೆ.
ಹೌದು,
ಯಾರು 2 3 3 ವಿಡಿಯೋ ಹಾಕೋ ಅವ್ರಿಗೆ Bonus ಚೆನ್ನಾಗಿ ಸಿಕ್ಕಿದೆ. I hope ನಾನು ನಮಗೂ ಹೋದ್ಸರಿ ಫಸ್ಟ್ ಕಮೆಂಟಲ್ಲೂ ಕೂಡ ನೀವು ನೋಡಿ ಸ್ಕ್ರೀನ್ಶಾಟ್ ಹಾಕ್ತೀನಿ, 6,000 ರೂಪಾಯಿ ಸಿಕ್ಕಿದೆ ಅಂತ ಹೇಳಿದ್ರು.
ಹೌದು.
ಅವ್ರದ್ದು ಹೋಗಿ ನೋಡಿದ್ಕೆ 3 ವಿಡಿಯೋ ಹಾಕಿದ್ರು. ಅದ್ರ ಒಂದೇ ವಿಡಿಯೋ 14,000 12,000 ಹೋಗಿತ್ತಲ್ವ ಅವರ.
ಹೌದು.
ಅದರಿಂದ ಅವ್ರಿಗೆ Bonus ಎಷ್ಟು ಸಿಕ್ತು? 6,000 ರೂಪಾಯಿ ಸಿಕ್ತು. ಅದೇ ನಾವು 32 28 ವಿಡಿಯೋ ಏನಾಗಿದೆ ಹೋದ ತಿಂಗಳು ಅನ್ಸುತ್ತೆ, ನಾವು ರಜಾ ಬೇರೆ ಇತ್ತು ಬರತ್ತ ದಸರಾ, ಅದ್ರಲ್ಲಿ ನಮಗೆ 32,000 ವ್ಯೂ ಬಂದಿತ್ತು ಅಂತ ಹೇಳಿದ್ದು. ನಮಗೆ ಸಿಕ್ಕಿದ್ದು 1,200 ರೂಪಾಯಿಗೆ. ಓಕೆನಾ, Bonus. ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಯಾರು ವಿಡಿಯೋ ಕಮ್ಮಿ ಆಗ್ತಿದೆ ಅವ್ರಿಗೆ ಎಂಕರೇಜ್ ಮಾಡೋಕೆ ಜಾಸ್ತಿ ಅಮೌಂಟ್ ಕೊಡ್ತಾ ಇದ್ದಾರೆ ಯೂಟ್ಯೂಬರು. ವಿಡಿಯೋ ಯಾರು ಕಮ್ಮಿ ಆಗ್ತಿದೆ ಜಾಸ್ತಿ ಆಗ್ತಿದ್ದಾರೆ ಅವ್ರಿಗೆ ಸ್ವಲ್ಪ ಕಡಿಮೆ ಅಮೌಂಟ್ ಕೊಡ್ತಾ ಇದ್ದಾರೆ. ಅದೊಂದು ಭೇದ ಭಾವ ಮಾಡಿದ್ದು ನನಗೆ ಇಷ್ಟ ಆಗಲಿಲ್ಲ.
ಹೌದು.
ಯಾಕಂದರೆ ಎಲ್ಲರಿಗೂ ಒಂದೇ ಥರ ನೋಡಬೇಕಾಗಿತ್ತು. It's okay, ಏನು ಮಾಡೋಕ್ಕಲ್ಲ, ಕೊಡ್ತಾ ಇರೋದು ಬಿಟ್ಟು ಅದರಲ್ಲಿ ಬೇರೆ ನಾವು ಬೇರೆ ಚರ್ಚೆ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಏನೋ ಕೊಟ್ಟದಷ್ಟು ಖುಷಿಯಾಗಿ ಈಸ್ಕೊಬೇಕಷ್ಟೇ, ಒಂದು Bonus gift ಅಷ್ಟೇ ಅಂತ ಹೇಳ್ತಾ ವಿಡಿಯೋಗೆ ಏನು ಮಾಡೋಣ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಗ್ತಾ ಅಂತ ಹಾಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಗಿದ್ರೆ ಸಿಂಪಲ್, ಜಸ್ಟ್ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು Kannada ಬೆಳೆಸಿ ಮತ್ತು Kannada ಉಳಿಸಿ. ಇಲ್ಲಿಗೆ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.